ನಾನು ಬಂದು ಸುಗಲೇಶ್ ಕಾಫಿ ಕುಡಿದು ಬಹಳ ಚೆನ್ನಾಗಿದೆ. ಯಾವ ತಿಂಡಿ ಕೊಟ್ಟಿದ್ರು ಎಲ್ಲ ಚೆನ್ನಾಗಿದೆ. ಹಾಗೆ ಹೋಟೆಲ್ಗಳಲ್ಲಿ ಮುದ್ದೆ ಮಾಡ್ತಕ್ಕಂಥ ಕೆಲಸಗಳು ಇದೆ. ಬಹಳ ಸಂತೋಷ.
ಅಣ್ಣ.
ಬನ್ನಿ ಬನ್ನಿ ನರೇಂದ್ರ ಮೋದಿಯವರೇ, ಬನ್ನಿ ನಮ್ಮ ಬೆಂಗಳೂರು ಹೋಟೆಲ್.
भाई और बहनों, हम सब भारतीय हैं। भाई और बहनों, भारत देश में
ದಯವಿಟ್ಟು ಒಂದು ಕನ್ನಡದಲ್ಲಿ ವಿಶ್ ಮಾಡಿ.
ಎಲ್ಲ ಕರ್ನಾಟಕ ಮಹಾಜನತೆಗೆ ಹೋಟೆಲ್ ಮಾಲೀಕರ ಸಂಘ ಬೆಂಗಳೂರು ನಿಮಗೆ ಹಾರ್ದಿಕ ಶುಭಕಾಮನೆಗಳು ಭಾಯ್ और ಬಹನೋ.
ದಯವಿಟ್ಟು ಮೋದಿಯವರೇ, ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ಎರಡು ವರ್ಷದಿಂದ ನೀವು ಬೆಂಗಳೂರಿಗೆ ಬಂದಾಗ ಎಲ್ಲ ಜನರ ಮುಂದೆ ರೋಡ್ ಶೋನಲ್ಲಿ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತು ಬಿಟ್ಟರು. ದಯವಿಟ್ಟು ನೆಕ್ಸ್ಟು ಮೋಸ ಹೋಗೋದು ಬೇಡ. ನೆಕ್ಸ್ಟ್ ಟೈಮ್ ನೀವು ಕೈ ಅಳ್ಳಾಡಿಸ್ಬೇಡಿ. ಈ ಕೈನಲ್ಲಿ ಒಂದು ಹೂ ಸದಾ ಹಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ. ಮೊನ್ನೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನಮಗೂ ಲಾಸು, ಏನೂ ಮಾಡೋಕ್ಕಾಗೋದಿಲ್ಲ. ರಾಗಿ ಮುದ್ದೆ ತಿನ್ನಿ. ಹೋಟೆಲ್ಗಳಲ್ಲೂ ರಾಗಿ ಮುದ್ದೆನ ಪ್ರಮೋಟ್ ಮಾಡಿ ಒಳ್ಳೆಯದಾಗಿ ಮಾಡ್ತಾ ಇದ್ದೀರಿ, ಒಳ್ಳೆ ಸಂತೋಷ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, ತೊಂಬತ್ತೆರಡು ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಬನ್ನಿ, ಏನ್ ಮಾತು ನೋಡಿ ಬ್ರದರ್, ಇವತ್ತು ಏನು ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘದ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಪಾಪ ನಾವು ಡೆಲ್ಲಿಗೆ ಸಂಬಂಧಪಟ್ಟಿರೋರು ಇವಾಗ, ಆದ್ರೂ ನಮ್ಮನ್ನು ಬನ್ನಿ ಅಂತ ಕರೆದಿದ್ದಾರೆ. ಬಹಳ ಸಂತೋಷ. ಏನ್ ಬ್ರದರ್, ಅಣ್ಣ ಇತ್ತೀಚೆಗೆ ಬಹಳ ಟ್ರೆಂಡ್ ಆಗ್ಬಿಟ್ಟಿದೆ ಒಂದು ಹಾಡು, ಕರಿಮಣಿ ಮಾಲೀಕ ನಾನಲ್ಲ, ಕರಿಮಣಿ ಮಾಲೀಕ ನೀನಲ್ಲ ಅಂತ. ಈ ಕರಿಮಣಿ ಮಾಲೀಕ ಯಾರಣ್ಣ? ನೋಡಿ ಬ್ರದರ್, ಈ ಕರಿಮಣಿ ವಿಚಾರಗಳನ್ನು ನನಗೆ ಕೇಳಬೇಡಿ. ಈ ಕರಿಮಣಿ ಮಾಲೀಕ ಯಾರೋ ಗೊತ್ತಿಲ್ಲ. ಆದ್ರೂ ಇತ್ತೀಚಿನ ದಿನಗಳಲ್ಲಿ ಗಂಡಸರು ಸ್ವಲ್ಪ ಕರಿಮಣಿಗಳಿಂದ ದೂರ ಇರೋದು ಒಳ್ಳೆಯದು. ಅದರಿಂದ ತುಂಬಾ ಸಮಸ್ಯೆಗಳಾಗಿದೆ. ಆದ್ರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಬ್ರದರ್. ಅದು ಯಾರು ಅಂತ ನೀವು ನಮ್ಮ ಸಿದ್ದರಾಮಯ್ಯನವ್ರನ್ನೇ ಕೇಳಬಹುದು. ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಬರ್ತೀವಿ. ಎಲ್ಲರಿಗೂ ಶುಭವಾಗಲಿ, ನಮಸ್ಕಾರಗಳು. ಬನ್ನಿ, ಹೋಟೆಲ್ ಮಾಲೀಕರ ಸಂಘದ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಹಾಗೆ ಕರಿಮಣಿ ಮಾಲೀಕ ಯಾರು? ಏಯ್ ಹೊಡಿರಿ ಕಮಲ್ ಕಾಮ್ಗೆ ಕಳಶಾಚೆ ಅಲ್ಲಪ್ಪ, ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ. ಆ ನೋಡಿ, ಎಲ್ಲರೂ ಬಂದಿದ್ದೀರಿ, ನಮ್ಮನ್ನು ಗೆಸ್ಟ್ ಆಗಿ ಬನ್ನಿ ಅಂತ ಹೇಳಿದ್ರು. ಆಸ್ ಎ ಚೀಫ್ ಗೆಸ್ಟ್ ಮುಖ್ಯಮಂತ್ರಿಗಳಾದ್ರೂ ಬರ್ಬೋದು, ಡಿ ಸಿ ಎಂ ಆದ್ರೂ ಬರ್ಬೋದು ಅಲ್ವಾ? ಆ.
ಏ ಏನ್ರಿ ನಿಮ್ ಪ್ರಶ್ನೆ? ಸರ್, ಕರಿಮಣಿ ಮಾಲೀಕ. ರಾಜ್ಯದಲ್ಲಿ ಬೇಕಾದಷ್ಟು ಪ್ರಶ್ನೆಗಳಿದೆ, ಸಮಸ್ಯೆಗಳಿದೆ, ಅದು ಬಿಟ್ಬಿಟ್ಟು ಯಾವ್ದ್ರ ಇದು ಚೀಪ್ ಕ್ವಶನ್? ಆ ಕರಿಮಣಿ ಮಾಲೀಕ, ಮಾಂಸ ತಿಂತೀರಾ, ಪೇಟ ಹಾಕ್ತೀರಾ, ಏನ್ ಚೀಪ್ ಕ್ವಶನ್ ಇವೆಲ್ಲ? ಆ ಏ ನಿನಗೆ ಮದುವೆ ಆಗಿಲ್ವೇನೆಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಮಾಡ್ಬಿಟ್ಟು ನಮ್ಮ ಹೆಂಗಸರು ಮನೇಲಿ ಇರ್ತಾ ಇಲ್ಲ. ಏನು ಹೇಳ್ತೀರಾ? ನಮ್ಮ ಮನೇಲಿ ಇಟ್ಟು ಮಾಡ್ಯಾರೇ ಇಲ್ಲ. ನನಗೆ ಮೂರು ದಿನ ಆಯ್ತು ಹೆಂಡತಿ ಹೋಗ್ಬಿಟ್ಟು ಊಟ ಹೆಂಗೆ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾಡಲಿ?
ಏಯ್, ಕ್ಯಾಂಟೀನ್ ಮೇಲೆ ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಇಲ್ಲ ಬೆಂಗಳೂರಲ್ಲಿ ಎಷ್ಟು ಹೋಟೆಲ್ಗಳಿವೆ, ಬಗೆ ಬಗೆ ತಿಂಡಿ, ಬೆಳಗಿನ ಉಪಹಾರ, ಬಹಳ ರುಚಿ ಶುಚಿಯಾಗಿ ಮಾಡ್ತಕ್ಕಂಥ ಹೋಟ್ಲ್ಗಳಿದೆ. ಹೋಗೊಂದು ಮೂರು ದಿನ ತಿನ್ನು, ಏನಂತು ಪಾಪ ಹೆಂಗಸರೆಲ್ಲ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲ ತವ್ರ ಮನೆಗೆ ಎರಡು ಸರಿ ಹೋಗ್ತಾರೆ. ಈ ಉಚಿತ ಬಸ್ ಸೇವೆನ ಗಂಡಸರಿಗೇನಾದ್ರೂ ಮಾಡಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋದು ಅಲ್ವಾ? ಅದಕ್ಕೆ ನಾವು ಉಚಿತ ಸೇವೆ ಬಸ್ ಸೇವೆನ ಗಂಡಸರು ಮಾಡಿಲ್ಲ. ಆದ್ರಿಂದ ಇವತ್ತು ಬೆಂಗಳೂರಲ್ಲಿ ಇಡೀ ಪ್ರಪಂಚದಲ್ಲಿ ಬೆಸ್ಟ್ ಫುಡ್ ಸಿಗೋದು ಅಂತಂದ್ರೆ ನಮ್ಮ ಬೆಂಗಳೂರಲ್ಲಿ, ಅದು ಬೆಂಗಳೂರು ಹೋಟೆಲ್ಗಳಲ್ಲಿ. ಆದ್ರಿಂದ ಅಂಥ ಹೋಟೆಲ್ಗಳು ನಮ್ಮ ಬೆಂಗಳೂರಲ್ಲವೆ. ಯಾವ ನೀವು ಯಾವ ದೇಶಕ್ಕೆ ಯಾರು ಹೋಗ್ರಿ, ಆ ದೇಶದ ಫುಡ್ಡು ಬೆಂಗಳೂರು ಸಿಗ ಅಷ್ಟು ಚೆನ್ನಾಗಿ ಹೋಟೆಲ್ಗಳನ್ನ ಮೇಂಟೈನ್ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಕೈ ನಡೆಸೋದಿಲ್ಲ ಸ್ವಾಮಿ. ನಾವು ಹೋಟೆಲ್ ಉದ್ಯಮದಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಹೋಟೆಲ್ ಮಾಲೀಕರ ಸಂಘ ಯಾವತ್ತೀಗಿದೆ, ರುಚಿಯಾಗಲಿ ಶುಚಿಯಾಗಲಿ ನೋ ಕಾಂಪ್ರಮೈಸ್ ಸ್ವಾಮಿ. ಬಹಳ ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದೆ. ಇಡೀ ದೇಶಾದ್ಯಂತ ಬೆಂಗಳೂರು ಹೋಟೆಲ್ ಬಹಳ ಚೆನ್ನಾಗಿದೆ ಅಂತ ಬರ್ತಾ ಇದೆ. ಅದು ವಸತಿಯ ಗೃಹ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ಏ ಯಾರೇ ಅದು ಅಣ್ಣ ಕರಿಮಣಿ ಮಾಲೀಕ, ನಾಚಿಕೆ ಆಗ್ಬೇಕು ನಿಮ್ಗೆ. ವಯಸ್ಸಾಗಿದೆ ನನಗೆ, ನನ್ನ ಮುಂದೆ ಬಂದು ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತೀರಾ? ನನಗೂ ಅದಕ್ಕೂ ಸಂಬಂಧ ಇಲ್ಲ ಸ್ವಾಮಿ. ನನಗೆ ವಯಸ್ಸಾಗಿದೆ, ರಿಟೈರ್ಡ್ ಲೈಫ್ನಲ್ಲಿದ್ದೆ. ಯಾರು ಯಾವ್ದಾ ಹುಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಂಡು. ನಾನು ಯಾವ್ದಾ ಹುಲಿ ಅಲ್ಲ ಸ್ವಾಮಿ, ರಾಜ ಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ.
ಆ ಸ್ವಲ್ಪ ರುಬ್ಬಿ ಕೂಡ ಪರಾವಲ್ಲ, ಏನ್ ರುಚಿ, ಅಬ್ಬಬ್ಬಬ್ಬ ರಸ, ಬಿಸಿ ಬಿಸಿ ರಸ ಮೂರು ನಿಮಿಷದಲ್ಲಿ ಮಾಡೋದು ಹೇಗೆ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಅಲ್ಲಿ ಬಂದ್ಬಿಟ್ಟು ಯಾರೋ ಕಂಡಿಡಿದು ಬಿಟ್ರು, ಯಾರನ್ನ? ಕರಿಮಣಿ ಮಾಲೀಕನ ಅಣ್ಣವ್ರ ಹೋಟ್ಲಲ್ಲಿ, ಚಂದ್ರಣ್ಣ ಹೋಟ್ಲಲ್ಲಿ. ಈ ಕರಿಮಣಿ ಹೇಳ್ರಪ್ಪ ಅಂದ್ರೆ ಅಲ್ಲಿ ಯಾರೋ ರುಬ್ಬಿ ಕೂಡ ಅವ್ರನ್ನೇ ತೋರಿಸ್ಬಿಟ್ರು, ಇವನೇ ಕರಿಮಣಿ ಮಾಲೀಕ ರಾವಲ್ಲ ಅಂತ. ಅಂತೂ ಇಂತೂ ಸಿಕ್ಕಿಬಿಟ್ಟ ಕರಿಮಣಿ ಮಾಲೀಕ. ಅದಕ್ಕೊಂದು ಕ್ಯಾಪ್ಷನ್ ಕೊಡ್ತೀವಿ, ಕರಿಮಣಿ ಮಾಲೀಕ ಸಿಗ್ತಾ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಹಜ್ ಮಂತ್ರಿಗಳು ಅವ್ರ ಹತ್ರ ಹೋಗಿ ಮೈಕ್ ಹಿಡಿದ, ಸರ್ ಕರಿಮಣಿ ಮಾಲೀಕ ಸಿಕ್ಕಿದ್ದಾನೆ, ಇದಕ್ಕೆ ನಿಮ್ಮ ಒಂದು ಉಚ್ಚಾರ ಏನು, ಎಕ್ಸ್ಪ್ರೆಷನ್ ಏನು?
ಕಂಚಾಜೇಶ್ವರ ಕಂಚಾಜೇಶ.
ಅಪ್ಪಪ್ಪ, ಲಾಟ್ರಿ ಏನ್ ಸರ್ ಇದು? ನಮ್ದ್ರಿ ಸರ್ಕಾರ. ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರು ಅಲ್ಲೇ ಕಂಡಿಡ್ದಿದ್ದಾರೆ ಬೆ- ಕರಿಮಣಿ ಮಾಲೀಕ ರಾಹುಲ್ ಅಂತ. ಬಹಳ ಖುಷಿ ಆಗ್ತಾ ಇದೆ. ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕಂಡಿಡ್ದಿದ್ವಿ. ಅದು ಎಲ್ಲಿ? ಬೆಂಗಳೂರು ಹೋಟೆಲ್ನಲ್ಲೇ. ಅದಕ್ಕೆ ರೀ, ನಮ್ಮ ಹೋಟೆಲ್ ಅಂದ್ರೆ ನಮ್ಗೆ ಇಷ್ಟ. ಬೆಂಗಳೂರು ಹೋಟೆಲ್ ಸಿಗಲ್ಲ ಅಂತ ಹೋಟೆಲ್ ಮಾಲೀಕರು ಬಂದಿದ್ದಾರೆ. ಚಪ್ಪಾಳೆ ತಟ್ಕೋಬೇಕು ನೀವು. ಚಪ್ಪಾಳೆ, ಚಪ್ಪಾಳ. ನೋಡಿ, ಆಹಾ, ಹೋಗು ಕಂಜಾಗೇಶ್ವರ. ಅಬ್ಬಬ್ಬ, ಲಾಟ್ರಿ. Thank you.
ಅದು ಅಂದ್ರೆ ಕೆಲವರು ಅದನ್ನ.
ನೋಡ್ರಿ, ಈ ದೇವೇಗೌಡ ದೊಡ್ಡ ಹೋರಾಟಗಾರ. ಇವತ್ತೇನು ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ಇದೆ ಮಾಲೀಕರು.